ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಕಾಂಗ್ರೆಸ್ ಪಕ್ಷದ ಆಂತರಿಕ ಜಗಳ ಏನಿದೆ ಅದು ಯಾವ ಹಂತಕ್ಕೆ ಹೋಗುತ್ತೆ ಅಂತ ಹೇಳಲಾಗದ ಸ್ಥಿತಿ ತಲುಪಿದೆ. ಒಂದು ಕಡೆ ಸಿದ್ದರಾಮಯ್ಯನವರ ಗುಂಪು, ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್ ಅವರ ಒತ್ತಡ. ಸೊ ಈ ನಡುವೆ ಕೂಡ ಬಹಳ ಸ್ಪಷ್ಟವಾಗಿ ಕಾಂಗ್ರೆಸ್ ಶಾಸಕಾಂಗ ಪಕ್ಷದಲ್ಲಿ ಸಿದ್ದರಾಮಯ್ಯನವರದೇ ಮೇಲುಗೈ, ಡಿ ಕೆ ಶಿವಕುಮಾರ್ ಅವರ ಮೇಲುಗೈ ಇಲ್ಲ. ಅವರ ಬೆಂಬಲಿಗರ ಸಂಖ್ಯೆ ಮೂವತ್ತು ಮೂವತ್ತೈದು ಈ ರೇಂಜ್ನಲ್ಲಿ ಇರ್ಬೋದು ಅಂತ ಹೇಳಲಾಗ್ತಾ ಇದೆ. ಆದರೆ ಸಿದ್ದರಾಮಯ್ಯನವರಿಂದ ಅಧಿಕಾರವನ್ನು ಕಿತ್ತು ಡಿ ಕೆ ಶಿವಕುಮಾರ್ ಅವರಿಗೆ ಕೊಡುವುದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ನಿರ್ಧಾರ ತೆಗೆದುಕೊಳ್ಳುತ್ತಾ ಅನ್ನುವ ಪ್ರಶ್ನೆ ಇದೆ. ಇದು ಅಂತಹ ಸುಲಭವಾದದ್ದಂತೂ ಅಲ್ಲ. ಆದರೆ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಮುಂದುವರಿಯಲಿ ಅಥವಾ ಮುಂದುವರಿದೇ ಇರಲಿ, ಸರ್ಕಾರದ ಬಗ್ಗೆ ಜನ ಚೀತು ಅನ್ನುವ ಸ್ಥಿತಿ ಈ ನಿರ್ಮಾಣ ಆಗಿದೆ. ಯಾಕಂದರೆ ಬೇರೆ ವಿಚಾರ ಮಾಡೋದಕ್ಕೆ ಆಗ್ತಾ ಇಲ್ಲ, ಬೇರೆ ಚರ್ಚೆಗಳು ನಡೀತಾ ಇಲ್ಲ. ಸಿದ್ದರಾಮಯ್ಯನವ್ರ ಬೆಂಬಲಿಗೆ ಸಿದ್ದರಾಮಯ್ಯನವರನ್ನ ಮುಖ್ಯಮಂತ್ರಿಯಾಗಿ ಮುಂದುವರಿಸಬೇಕು. ಸೊ ಡಿ ಕೆ ಶಿವಕುಮಾರ್ ಅವರಿಗೆ ಇದ್ದಕ್ಕಿದ್ದಾಗ ಅವ್ರು ಬಂದು ಅಧಿಕಾರ ಗದ್ದುಗೆ ನಡೆದು ಮುಖ್ಯಮಂತ್ರಿ ಆಗ್ಬಿಡ್ಬೇಕು. ಸೊ ಹೇಗಾಗಿದೆ ಗೊತ್ತಾಯಿತು, ಒಂಥರ ಕಾಂಗ್ರೆಸ್ ಸರ್ಕಾರ ಮತ್ತು ಪಕ್ಷದ ಸ್ಥಿತಿ ಇದೆಯಲ್ಲ, ಅದು ಬೆಂಗಳೂರಿನ ರಸ್ತೆ ಗುಂಡಿಗಳಂತೆ ಆಗಿದೆ. ಎಲ್ಲೆಲ್ಲಿ ಗುಂಡಿ ಗೊತ್ತಾಗ್ತಾ ಇಲ್ಲ, ಎಲ್ಲೆಲ್ಲಿ ನೀರು ತುಂಬ್ಕೊತ ಗೊತ್ತಾಗ್ತಾ ಇಲ್ಲ, ಯಾರು ಬೀಳ್ತಾರೆ ಅಂತ ಗೊತ್ತಾಗ್ತಾ ಇಲ್ಲ. ಇದು ಬಹಳ ಸ್ಪಷ್ಟವಾಗಿ ಕಾಂಗ್ರೆಸ್ ಸರ್ಕಾರ ಮತ್ತು ಪಕ್ಷದ ಸ್ಥಿತಿ. ಜನ ಇದೇ ಸ್ಥಿತಿ ಮುಂದುವರೆದರೆ ಜನ ಛೀ ಥೂ ಅಂತ ದೂರ ಉಗಿಯೋದು ಏನಿದೆ ದೂರ ಇಲ್ಲ. ಇವ್ರಿಗೆ ಹೇಗೆ ಇವ್ರು ನೋಡಿ, ಇವ್ರು ಯಾವುದಕ್ಕೂ ರಿಯಾಕ್ಟೇ ಮಾಡಲ್ಲ. ಈಗ ಬಯೋಕಾನ್ನ ಕಿರಣ್ ಮುಜುಮ್ದಾರ್ ಅವರು ಅವರೊಂದು ಹೇಳಿಕೆ ಕೊಟ್ಟಿದ್ದಾರೆ, ಬಹಳ ಮುಖ್ಯ ಬಹಳ ಮುಖ್ಯವಾದ್ದು ಅದು. ಅದೇನು ಅಂದರೆ, ಚೀನಾದಿಂದ ಬಂದು ಉದ್ಯಮಿಗಳು ಬೆಂಗಳೂರು ರಸ್ತೆಗಳನ್ನು ನೋಡಿ ಏನು ರಿಯಾಕ್ಟ್ ಮಾಡಿದ್ರು ಅನ್ನೋದಕ್ಕೆ. ಈ ಪ್ರಶ್ನೆ ಎತ್ತಿದರೆ ಡಿ ಕೆ ಶಿವಕುಮಾರ್ ಮತ್ತು ಅವರ ಸಚಿವ ಸಂಪುಟದ ಕಾಂಗ್ರೆಸ್ ಸಂಪುಟದ ಸದಸ್ಯರುಗಳು ಏನು ಹೇಳ್ತಾರೆ, ಒಂದು ಸಾವಿರ ಕೋಟಿ ಬಿಡುಗಡೆ ಮಾಡಿದ್ವಿ, ನೀವು ಸಾವಿರ ಮಾಡಿರಿ, ಐನೂರು ಮಾಡಿ, ಹತ್ತು ಸಾವಿರ ಮಾಡಿರಿ, ಅದು ಮುಖ್ಯ ಅಲ್ಲ, ರಸ್ತೆ ಹೇಗಿದೆ ಅನ್ನೋದಷ್ಟೇ ಮುಖ್ಯ. ನೀವು ಒಂದು ಕಡೆ ನೀವು ತೇಪೆ ಹಾಕ್ತಾ ಬರ್ತೀರಿ, ಇನ್ನೊಂದು ಕಡೆ ಹಾಕಿರುವ ಅಂತಹ ಟಾರ್ ಏನಿದೆ ಅದು ಕಿತ್ಕೋತಾ ಇದೆ ಯಥಾ ಪ್ರಕಾರ. ಗುಂಡಿ ಸಾವಿರ ರೂಪಾಯಿ ಗುಂಡಿಲಿ ಬಿದ್ದು ಹೋಗ್ತಾ ಇದೆ. Why it is happening? ಅದೇ ಚೀನಾದ ಉದ್ಯಮಿ ಕೇಳಿದ್ರಂತೆ, ಯಾಕೆ ಒಂದು ರಸ್ತೆಯನ್ನು ಕೂಡ ನಿಮಗೆ ಬೆಂಗಳೂರಿನಲ್ಲಿ ಯಾಕೆ ಸರಿ ಇಟ್ಕೊಳ್ಳೋಕ್ಕಾಗಲ್ಲ ಅಂತ. That is the question. ನಿಮಗೆ ರಸ್ತೆ ಸರಿ ಇಟ್ಕೊಳ್ಳೋಕ್ಕಾಗಲ್ಲ, ಸರ್ಕಾರವನ್ನು ಸರಿ ಇಟ್ಕೊಳ್ಳೋಕ್ಕಾಗಲ್ಲ, ಪಕ್ಷವನ್ನು ಸರಿ ಇಟ್ಕೊಳ್ಳೋಕ್ಕಾಗಲ್ಲ.
ನಿಮ್ಮ ಮೇಲಿರುವ ಜವಾಬ್ದಾರಿ ಏನು ಅನ್ನುವ ಅರಿವು ನಿಮಗೆ ಇಲ್ಲದೇ ಇದ್ದರೆ ಸದಾ ಅಧಿಕಾರದ ಕಿತ್ತಾಟದಲ್ಲಿ ಕಳೆದಿದೆ. ಸೊ ಜನ ನಿಮ್ಮನ್ನು ಛೀ ಥೂ ಥೂ ಅಂತಾರೆ. ಇದನ್ನು ಸರಿಪಡಿಸಬೇಕಾದ ಕಾಂಗ್ರೆಸ್ ಹೈಕಮಾಂಡ್. ಆದರೆ ಕಾಂಗ್ರೆಸ್ ಹೈಕಮಾಂಡ್ ಒಂದು ರೀತಿಯಲ್ಲಿ ಬಿಸಿ ಮಗುವನ್ನು ಚಿವುಟುವುದು, ತೊಟ್ಟಿಲು ತೂಗುವುದು ಎರಡೂ ಕೆಲಸ ಮಾಡ್ತಿದ್ದಂಗೆ ಕಾಣುತ್ತೆ. ಅವರ ಮನಸ್ಸಿನಲ್ಲಿ ಏನಿದೆ ಭಾಳ ಸ್ಪಷ್ಟವಾಗಿ ಹೇಳಬೇಕಾಗಿತ್ತು. ಆದರೆ ಮನಸ್ಸಿನಲ್ಲಿರೋದನ್ನು ಹೇಳೋ ಹೇಳುವ ಸ್ಥಿತಿಯಲ್ಲೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಇಲ್ಲ. ಯಾಕೆಂದರೆ ಸಿದ್ದರಾಮಯ್ಯನವರಂಥ ಜನನಾಯಕರನ್ನು ನೀವು ಬದಲಿಸೋದು ಸುಲಭ ಅಲ್ಲ. ನಾನು ಭಾಳ ಜನರ ಹತ್ರ ಈ ವಿಚಾರದಲ್ಲಿ ಮಾತಾಡ್ತಾ ಇದ್ದೆ. ಕೆಲವರು ಯು ಸಿ ನನ್ನ ನನ್ನ ಜೊತೆ ಮಾತನಾಡಿದವರು ಅವ್ರು ಹೇಳ್ತಾ ಇದ್ದರು, ಇಲ್ಲ ಸರ್, ನೀವು ಕರ್ನಾಟಕದಲ್ಲಿ ಈಗಿರುವ ಜನನಾಯಕರಲ್ಲಿ ಸಿದ್ದರಾಮಯ್ಯನವರು ಮಾತ್ರ, ಅವ್ರನ್ನ ಯಾರೂ ರಿಪ್ಲೇಸ್ ಮಾಡೋಕ್ಕಾಗಲ್ಲ. ಕಾಂಗ್ರೆಸ್ ಪಕ್ಷ ಒಂದು ಅವ್ರು ರಿಪ್ಲೇಸ್ ಮಾಡಿದರೆ ಅದರ ಪರಿಣಾಮ ಕಾಂಗ್ರೆಸ್ ಪಕ್ಷಕ್ಕೆ ಘೋರ ಪರಿಣಾಮ ಉಂಟಾಗುತ್ತೆ, ಅನುಮಾನ ಬೇಡ ಅಂತ ಹೇಳ್ತಾ ಇದ್ದರು. That is the situation. ಒಬ್ಬ ಜನನಾಯಕರನ್ನ ನೀವು ಸುಮ್ಮನೆ ಹೀಗೆ ಹ್ಯುಮಿಲೇಟ್ ಮಾಡೋದಿದೆಯಲ್ಲ, ಬೇಡ, ಒಂದು ತೀರ್ಮಾನ ತಗೊಳ್ಳಿ. ಅಟ್ಲೀಸ್ಟ್ ಇಷ್ಟು ವರ್ಷ ಇದ್ದವ್ರನ್ನ ಗೌರವದಿಂದಾದರೂ ಕಳಿಸ್ಕೊಡ್ಬೇಕು. ಒಂದು ಅನಿಶ್ಚಿತತೆಯಲ್ಲಿ ಅವರು ಬದುಕುವಂತೆ ಮಾಡ್ತಿದ್ದೀರಲ್ಲ ಈ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಗಾಂಧಿ ಕುಟುಂಬದವರು, ನಿಮ್ಗೆ ಯಾವುದು ಮುಖ್ಯ ಅಂತ ಕೇಳಬೇಕಾಗುತ್ತೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬರುವುದಕ್ಕೆ ಕಾರಣ ಆದವರು ಡಿ ಕೆ ಶಿವಕುಮಾರ್ ಕಾಂಟ್ರಿಬ್ಯೂಷನ್ ಇರ್ಬೋದು, ಆದರೆ ಜನನಾಯಕರಾಗಿ ಮುನ್ನಡೆಸಿದವರು ಸಿದ್ದರಾಮಯ್ಯನವರು. ಸೊ ಸಿದ್ದರಾಮಯ್ಯನಂಥ ಒಬ್ಬ ನಾಯಕರಿಗೆ ಹ್ಯುಮಿಲಿಯೇಷನ್, ನಾನಿದು ಕೂತು ಯೋಚನೆ ಮಾಡ್ತಾ ಇದ್ದೆ, ಕರ್ನಾಟಕದಲ್ಲಿ ಹಿಂದುಳಿದ ವರ್ಗದ ಬಹುತೇಕ ಎಲ್ಲ ನಾಯಕರುಗಳು ಹ್ಯುಮಿಲಿಯೇಷನ್ಗೆ ಒಳಗಾಗಿದ್ದಾರೆ. ಕಾಂಗ್ರೆಸ್ ಪಕ್ಷದ ಕೊಡುಗೆ ಅದು. ಅರಸು ಅವರಿಗೆ ಏನಾಯಿತು ಕೊನೆ ದಿನಗಳಲ್ಲಿ ನಮ್ಗೆ ಗೊತ್ತಿದೆ. ಅರಸು ಅಂತಹ ಅರಸು ಬಿಟ್ಟಿಲ್ಲ. ಅದಾದ ಮೇಲೆ ನೋಡಿ ನೀವು ಎಷ್ಟು ಜನರನ್ನು ನೋಡಿ ಯಾವ್ಯಾವ ಸಿಚುವೇಶನ್ನು ಅಂತ, ಒಬ್ಬೊಬ್ಬರನ್ನೇ ಮುಖ್ಯಮಂತ್ರಿಗಳಾದವರು ನೋಡಿ, ವೀರಪ್ಪ ಮೊಯ್ಲಿಯವರು ನೋಡಿ, ಬಂಗಾರಪ್ಪನವರು ನೋಡಿ, ಎಲ್ಲರೂ ಕೂಡ ಕಾಂಗ್ರೆಸ್ಸು ಹ್ಯುಮಿಲಿಯೇಷನ್ ಮಾಡಿದೆ. ಆದರೆ ಬೇರೆ ಈ ಹಿಂದುಳಿದ ವರ್ಗದ ನಾಯಕರಿಗೆ ಬೇರೆ ಆಪ್ಷನ್ಗಳಿಲ್ಲ. ಬಿ ಜೆ ಪಿ ಹೋಗೋಕ್ಕಾಗಲ್ಲ, ಯಾಕಂದರೆ ಬಿ ಜೆ ಪಿ ಮೂಲಭೂತವಾಗಿ ದಲಿತ ದಲಿತರು ಮತ್ತು ಹಿಂದುಳಿದ ವರ್ಗಗಳ ವಿರೋಧಿ ಪಕ್ಷ, ಅದು ಅದು ಬ್ರಾಹ್ಮಣಿಕೆ ಪಕ್ಷ, ಅಲ್ಲಿ ಹೋಗೋ ಹಾಗೂ ಇಲ್ಲ. ಇಲ್ಲಿ ಇವರಿಗೆ ಹ್ಯುಮಿಲಿಯೇಷನ್ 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 ಮಾಡೋದು ಅಂದರೆ ಕಾಂಗ್ರೆಸ್ ಪಕ್ಷದ ಮನಸ್ಥಿತಿ ಇದೆಯಲ್ಲ, ಈ ಮನಸ್ಥಿತಿಯಲ್ಲೇ ಒಂದು ಬ್ರಾಹ್ಮಣಿಕೆ ಇದೆ ಅಂತ. ಬ್ರಾಹ್ಮಣಿಕೆ ಅನ್ನೋದು ಕೇವಲ ಜಾತಿ ಸೂಚಕ ಆಗಲ್ಲ, ನಾನು ಹೇಳ್ತಾ ಇರೋದು ಮನಸ್ಥಿತಿ ಅಂತ. ಅದು ಈ ಮೇಲ್ಜಾತಿಗಳ ಒಂದು ಮನಸ್ಥಿತಿ ಇರುತ್ತೆ, ಒಂದು ಇರುತ್ತೆ ಏನು ಅಂತಂದರೆ ಇ ಸಿ that ಒಂದು ಅಹಮಿಕೆ. ಆ ಅಹಮಿಕೆ ನೀವು ಮೇಲ್ಜಾತಿ ರಾಜಕಾರಣಿಗಳಲ್ಲಿ ನೋಡ್ಬೋದು, ಈ ಕಾಂಗ್ರೆಸ್ನಲ್ಲಿ ಹಾಗೆ ಕಾಣುತ್ತೆ. ಈ ಅಹಮಿಕೆ ಹೇಗಿರುತ್ತೆ ಅಂದರೆ, ನಿನ್ನೆ ಮೊನ್ನೆ ಎರಡು ದಿನಗಳ ಹಿಂದೆ ಡಿ ಕೆ ಶಿವಕುಮಾರ್ ಅವರು ಜೆ ಪಿ ಇದ್ರ ಪಾರ್ಕ್ನಲ್ಲಿ ಅವ್ರು ಕರೆದ ಯಶವಂತಪುರ ಸಮೀಪ ನಡೀತಲ್ಲ ಕಾರ್ಯಕ್ರಮ, ಅಲ್ಲಿ ಶಾಸಕರಾದ ಒಬ್ಬರು ವ್ಯಕ್ತಿ ಮುನಿರತ್ನ ಅವ್ರಂದ್ರೆ ಏ ಕರಿಟೋಪಿ ಬಾರೋ ಅನ್ನೋದು. ಸಿ ಇದು ಇದು ಒಂದು ರೀತಿ ದರ್ಪ ಮತ್ತು ಅಹಂಕಾರ ಅಂತ. ಈ ಅಹಂಕಾರ ಎಲ್ಲಿಂದ ಬರುತ್ತೆ ಅಂದರೆ ಅದು ಜಾತಿಯ ಕಾರಣಕ್ಕಾಗಿ ಬರುತ್ತೆ ಮತ್ತು ಮನಸ್ಥಿತಿಯ ಕಾರಣಕ್ಕಾಗಿ ಬರುತ್ತೆ. ಅದನ್ನೇ ಪ್ರೀತಿಯಿಂದ ಕರೆದ್ರೆ ಬೇರೆ, ಏ ಹೇ ಬಾರೋ ನೀ ಪ್ರೀತಿಯಿಂದ, ಆದರೆ ಅಲ್ಲಿ ಪ್ರೀತಿ ಕಾಣ್ತಿರ್ಲಿಲ್ಲ ಅವತ್ತು. ಆ ಮನಸ್ಥಿತಿ, ಈ ಮನಸ್ಥಿತಿ ಏನಿದೆ ಇದು ಕಾಂಗ್ರೆಸ್ ಪಕ್ಷದ ಒಳಗಡೆ ಈ ಮನಸ್ಥಿತಿ ಕಾಣುತ್ತೆ. ಸಿದ್ದರಾಮಯ್ಯನವರ ಅನ್ನು ನಡೆಸಿಕೊಂಡ ರೀತಿ ಏನಿದೆ, ನಡೆಸಿಕೊಳ್ಳುತ್ತಿರುವ ರೀತಿ ಏನಿದೆ, ಇದು ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆಯದಲ್ಲ. ಒಬ್ಬ ಪ್ರಮುಖ ದೇಶದ ಪ್ರಮುಖ ಹಿಂದುಳಿದ ವರ್ಗಗಳ ನಾಯಕನನ್ನು ನೀವು ಏಕಾಏಕಿಯಾಗಿ ಅನಿಶ್ಚಿತತೆಯಲ್ಲಿ ಇಟ್ಟು ಅವರು ಪ್ರತಿದಿನ ನನ್ನ ಅಧಿಕಾರ ಇರುತ್ತೋ ಹೋಗುತ್ತೋ ಅಂತ ತಲೆ ಕೆಡಿಸ್ಕೊಳ್ಳುವಂಥ ವಾತಾವರಣ ಸೃಷ್ಟಿಸಿದೆಯಲ್ಲ, ಇದು ಕಾಂಗ್ರೆಸ್ ಪಕ್ಷಕ್ಕೆ ಶೋಭೆ ತರಲ್ಲ. ನೀವು ಏನಾದರೂ ಬದಲಾವಣೆ ಮಾಡ್ತೀರೋ ಓಪನ್ ಆಗಿ announce it, go and announce. ಈಗ ಅಧಿಕಾರ ಹಂಚಿಕೆ ಸೂತ್ರ ಇತ್ತು, ಅದರ ಪ್ರಕಾರ ಎರಡೂವರೆ ವರ್ಷ, ಈಗ ಎರಡೂವರೆ ವರ್ಷ ಸಿದ್ದರಾಮಯ್ಯನವರು ಆಯಿತು, ಅವ್ರು ಬಿಡಲಿ, ಡಿ ಕೆ ಮಾಡ್ತೀವಿ ಮಾಡಿ, ಅದರ ಪರಿಣಾಮ ಕಾಂಗ್ರೆಸ್ ಪಕ್ಷ ಎದುರಿಸುತ್ತೆ. ಅದಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಬಿಟ್ಟಿದ್ದು. ನೀವೊಂದು ತೀರ್ಮಾನ ತೆಗೆದುಕೊಂಡ್ರೆ you should be ready to face the consequences ಅಲ್ವಾ, ಅದನ್ನು ಮಾಡಬೇಕು. ಆದರೆ ಓ ನಾಯಕರನ್ನ ಅನಿಶ್ಚಿತತೆಯಲ್ಲಿ ಇಡುವಂಥ ಹಿರಿಯ ನಾಯಕರನ್ನ ಕಾಂಗ್ರೆಸ್ ಪಕ್ಷದ ಮನಸ್ಥಿತಿ ಇದೆಯಲ್ಲ, ಇದು ಹಲವು ರಾಜ್ಯಗಳಲ್ಲಿ ಹಲವು ರಾಜ್ಯಗಳಲ್ಲಿ ಕಾಂಗ್ರೆಸ್ಸನ್ನು ದುರ್ಬಲಗೊಳಿಸಿದೆ. ಹಲವು ರಾಜ್ಯಗಳಲ್ಲಿ ಕಾಂಗ್ರೆಸ್ ಅಧಿಕಾರ ಕಳೆದುಕೊಳ್ಳುವಂತೆ ಮಾಡಿದೆ. ಇದು ಇದು ಏನಿದೆ ಗೊತ್ತಾ, ಈ ಅನುಭವ ಕಾಂಗ್ರೆಸ್ ಹೈಕಮಾಂಡ್ಗೆ ಬೇಕಿತ್ತು. ಏನು ಅನುಭವಿಸಿದ್ದೀವಿ, ಒಬ್ಬ ಪವರ್ಫುಲ್ ಜನನಾಯಕರನ್ನ ಹತ್ತಿಕ್ಕುವ ಮೂಲಕ ಅಥವಾ ಅವ್ರನ್ನ ಅಮಾನವೀಯಾಗಿ ನಡೆಸಿಕೊಳ್ಳೋ ಮೂಲಕ ಬಿಸಿ ಏನು ಪರಿಣಾಮ ಆಗುತ್ತೆ ಅನ್ನುವ ಅರಿವು ರಾಹುಲ್ ಗಾಂಧಿಗೆ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿಗೆ ಇಲ್ಲದಿದ್ದರೆ ಅವರನ್ನು ಈ ದೇಶದ ಪ್ರಧಾನಿ ಸ್ಥಾನದಲ್ಲಿ ಹೇಗೆ ನೋಡೋದಕ್ಕೆ ಸಾಧ್ಯ ಆಗುತ್ತೆ ಅಲ್ವಾ? These are the things. ಅದ್ರ ಜೊತೆಗೆ ಹಾಗಿದ್ರೆ ಈ ಮೇನ್ ಇಶ್ಯೂ ಬರ್ತೀನಿ ನಾನು. ಸೊ ಸಿದ್ದರಾಮಯ್ಯ ಇದನ್ನು ಹೇಗೆ ಫೇಸ್ ಮಾಡ್ತಾರೆ ಅಲ್ವಾ, ಇದರ ಪರಿಣಾಮ ಮತ್ತು ಮುಂದಿನ ಬೆಳವಣಿಗೆ ಬಗ್ಗೆ ಮಾತನಾಡೋಣ. ಈಗ ನಾನು ಮೊದಲು ನನ್ನ ಆಬ್ಸರ್ವೇಷನ್ಗಳನ್ನು ಹೇಳಿದ್ದೀನಿ. That's what I observe. Congress high command ಬಗ್ಗೆ ನನಗೆ ಅನಿಸಿದ್ದನ್ನು ಹೇಳಿದ್ದೀನಿ. ಈಗ ನನ್ನ ಆಬ್ಸರ್ವೇಷನ್ ಪ್ರಕಾರ ಈಗ ನವಂಬರ್ದ ವಿಚಾರ ಏನಿದೆ, ನವಂಬರ್ ವಿಚಾರ ಸಂಬಂಧಪಟ್ಟ ಹಾಗೆ ಡಿ ಕೆ ಶಿವಕುಮಾರ್ ಅವರು ಅಧಿಕಾರವನ್ನು ಕೊಡಲೇಬೇಕು ತಮಗೆ ಅಂತ ಪಟ್ಟು ಹಿಡಿತಾ ಇದ್ದಂಗೆ ಕಾಣುತ್ತೆ. ಅವರು ನನಗೆ ಕೊಡಬೇಕು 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 ಅವರು, ನಾನು ಯು ಸಿ ನಾನು ಏನು ಕೆಲಸ ಮಾಡಿದ್ದೀನಿ ಅದಕ್ಕೆ ನನಗೆ ಪ್ರತಿಯಾಗಿ ಬೇಕು ಮುಖ್ಯಮಂತ್ರಿ ಸ್ಥಾನ, I did it, ನನ್ನ ಕೂಲಿ ಕೊಡಿ ಅಂತ ಅವ್ರು ಕೇಳ್ತಾ ಇದ್ದಾರೆ. ಸೊ ಯಾಕೆ ಕೇಳ್ತಿದ್ದಾರೆ ಅಂದರೆ, ಅವರು ಕಳೆದ ಹತ್ತಾರು ವರ್ಷಗಳಿಂದ ಕಾಂಗ್ರೆಸ್ನ ಒಂದು ರೀತಿಯಲ್ಲಿ ಅಘೋಷಿತ ಖಜಾಂಚಿಯಾಗಿ ಕೆಲಸ ಮಾಡಿದ್ದಾರೆ. ಎಲ್ಲೆಲ್ಲಿ ಕಾಂಗ್ರೆಸ್ ಇಲೆಕ್ಷನ್ ಬಂದಾಗಲೆಲ್ಲ ದುಡ್ಡು ಕಳಿಸಿದ್ದಾರೆ, ಇನ್ನೊಂದು ಮಾಡೋದು, ಅದರಿಂದ ಅವರು ಕೇಳ್ತಾರೆ. ಹಾಗೆಯೇ ಕಳೆದ ಚುನಾವಣೆಯಲ್ಲೂ ಕೂಡ ತಾನು ಖರ್ಚು ಮಾಡಿದ್ದೀನಿ ಅಂತ. ಅವರ ಆಪ್ತರು ಹೇಳೋ ಪ್ರಕಾರ ಆಗ ಕಾಂಗ್ರೆಸ್ ಪಕ್ಷಕ್ಕೆ ಏನೋ ಸಾವಿರ ಕೋಟಿ ಎರಡು ಸಾವಿರ ಕೋಟಿ ಖರ್ಚು ಮಾಡಿದ್ದಾರೆ ಅಂತಾರೆ ಅವ್ರ ಆಪ್ತರು, ಆಫ್ the record. ನನಗೆ ಗೊತ್ತಿಲ್ಲ ಅವ್ರು ಎಷ್ಟು ಖರ್ಚು ಮಾಡಿದ್ದಾರೆ ಅಂತ. ಅವರಿಗೆ ಅದು ವಾಪಸ್ ಬೇಕಾಗಿದೆ. ಸೊ ಈಗ ರಾಜಕಾರಣ ಮತ್ತು ಬಿಸ್ನೆಸ್ ಎರಡು ಮಿಕ್ಸ್ ಆಗಿರುವುದರಿಂದ, ರಾಜಕಾರಣಿ ಬಿಸ್ನೆಸ್ ಮ್ಯಾನು, ಬಿಸ್ನೆಸ್ ಮ್ಯಾನ್ ರಾಜಕಾರಣಿ ಆಗಿರೋದ್ರಿಂದ ಅದು ಹೀಗೆ ಅಂತ ಹೇಳೋಕ್ಕಾಗಲ್ಲ. ರಾಜಕೀಯ ಪಕ್ಷಗಳಾಗಿ ಒಂದು ಎಂಟರ್ಪ್ರೈಸಸ್ ಟೈಪ್ ಆಗಿವೆ, ಒಂದು ಉದ್ದಿಮೆ. ಸೊ ಕಾಂಗ್ರೆಸ್ಸಿಗೂ ಈಗ ಕಾಂಗ್ರೆಸ್ ಅಂತ ಕಾಂಗ್ರೆಸ್ ಪಕ್ಷ ಇಸಿ ಆ ಪಕ್ಷವೇ ಒಂದು ಈಗ ಉದ್ದಿಮೆದಾರರ ಪಕ್ಷದಂತೆ ಕಾಣೋ ಸ್ಥಿತಿ ಬಂದಿದೆ. ಏನು ಬಿ ಜೆ ಪಿ ಹೊರತಾಗಿಲ್ಲ ಬಿಡಿ, ಬಿ ಜೆ ಪಿ ಕೂಡ ಹಾಗೇನೆ. ಆದರೆ ಬಿ ಜೆ ಪಿ ಪ್ಲ್ಯಾನ್ಸ್ ಇದೆ, ಅವರು ತಮಗೆ ಬೇಕಾದ ಉದ್ಯಮಿಗಳನ್ನು ಅಕ್ಕಪಕ್ಕದಲ್ಲಿ ಇಟ್ಕೊಂಡಿರ್ತಾರೆ ಈ ಕಡೆ. ಸೊ ಅವರು ಡಮ್ಮಿ, ಅವರು ಈ ಅದಾನಿ ಅಂಬಾನಿ ಬಿ ಜೆ ಪಿಯ ಡಮ್ಮಿಗಳು. ಕಾಂಗ್ರೆಸ್ ಅದು ಇನ್ನೊಂದು ರೀತಿ. ಸೊ ಈ ಸಿಚುವೇಶನ್ನಲ್ಲಿ ಸಿ ನಿಜವಾದ ನಾಯಕರುಗಳು ಕಣ್ಮರೆ ಆಗ್ತಾ ಹೋಗ್ತಾರೆ. ಅದು ಈ ದೇಶದ ದೃಷ್ಟಿಯಿಂದ ಅಪಾಯಕಾರಿಯಾಗುತ್ತೆ. ಆ ಸಿಚುವೇಶನ್ ಈಗೇನು ನಿರ್ಮಾಣ ಆಗ್ತಾ ಇದೆಯಲ್ಲ, ಇದು ಕಾಂಗ್ರೆಸ್ ಭವಿಷ್ಯದ ದೃಷ್ಟಿಯಿಂದ ಒಳ್ಳೆಯದಲ್ಲ. ಮತ್ತು ಇದರಿಂದ ಕಾಂಗ್ರೆಸ್ ದಿನ ಹೋದಂತೆ ದುರ್ಬಲವಾಗ್ತಾ ಹೋಗುತ್ತೆ. ಯಾಕಂದರೆ ನೈಜ ನಾಯಕತ್ವದ ಕೊರತೆ ಉಂಟಾಗುತ್ತೆ. ನಾವು ಮಾತಾಡ್ತಾ ಇದ್ವಿ, ಈ ಒಂದು ತಲೆಮಾರು ಹೋದರೆ ಯಾರು ನಾಯಕರಿದ್ದಾರೆ ಯೋಚನೆ ಮಾಡಿ ನೀವು. ನೀವೊಂದು ತಲೆಮಾರು ಲೆಕ್ಕ ಹಾಕೋಣ. ಈಗ Devegowda ರ ಕಾಲ ಮುಗಿತಾ ಇದೆ ಅಲ್ವಾ, ಕುಮಾರಸ್ವಾಮಿ ಆರೋಗ್ಯ ಸರಿ ಇಲ್ಲ ಅಲ್ವಾ, ಸಿದ್ದರಾಮಯ್ಯ ಎಸ್ ಕೊನೆ ಟರ್ಮ್ ಇದ್ದಾರೆ, Yadiyoorappa ಎಸ್ ಅವ್ರದ್ದು ಕೊನೆ. ಅವರು ಈ ವ್ಯಾಕ್ಯೂಮ್ಗಳನ್ನು ತುಂಬೋರು ಯಾರು ಯೋಚನೆ ಮಾಡಿ. ಸೊ ಇದಕ್ಕೂ ಮೊದಲಿದ್ದ ತಲೆಮಾರುಗಳು ಹೋದಾಗ ಅಟ್ಲೀಸ್ಟ್ ಇಂಥವರಾದರೂ ಎಮರ್ಜ್ ಆದರು ಅಂತ, ಸಿದ್ದರಾಮಯ್ಯ ಅಂಥವರೇ ಎಮರ್ಜ್ ಆದರು ಅಲ್ವಾ. ಈಗ ಒಂದು ವ್ಯಾಕ್ಯೂಮ್ ಕ್ರಿಯೇಟ್ ಆಗ್ತಾಯಿದೆ. ಈಗೆಲ್ಲ ಒಂದು ರೀತಿಯ ಮೂರನೇ ದರ್ಜೆ ನಾಯಕರುಗಳು ಆಳುವ ಕಾಲ. ಅವರಿಗೆ ಓದು ಇಲ್ಲ, ತಿಳುವಳಿಕೆ ಇಲ್ಲ, ಆಲೋಚನೆ ಇಲ್ಲ, ಗಾಂಭೀರ್ಯ ಇಲ್ಲ. ಅವ್ರಿಗೆ ವ್ಯವಹಾರ ಕಾಸು ಮಾಡೋದು, ಬಿಸ್ನೆಸ್ಸು, ಇಷ್ಟು ಇನ್ವೆಸ್ಟ್ ಮಾಡಿದ್ದೀನಿ, ಎಷ್ಟು ದುಡ್ಡು ಬರಬೇಕು, ದುಡ್ಡು ಹ್ಯಾಂಗೆ ಹೊಡಿಬೇಕು, ಮನೆ ಹ್ಯಾಂಗೆ ಕಟ್ಟಬೇಕು, ಅರಮನೆ ಹ್ಯಾಂಗೆ ಕಟ್ಟಬೇಕು, ಯಾವ ಬಿಸ್ನೆಸ್ ಎಂಟರ್ಪ್ರೈಸಸ್ಗಳನ್ನ ಕಟ್ಟಬೇಕು, ಇದನ್ನು ಮೀರಿ ಅವರಿಗೆ ಬೇರೆ ಆಲೋಚನೆಗಳು ಇಲ್ಲ ಅಂತ. ಸೊ ಆದ್ದರಿಂದ ಬಹುದೊಡ್ಡ ವ್ಯಾಕ್ಯೂಮ್ ಕ್ರಿಯೇಟ್ ಆಗ್ತಾಯಿದೆ. ವ್ಯಾಕ್ಯೂಮ್ ಕ್ರಿಯೇಟ್, ಈ ವ್ಯಾಕ್ಯೂಮ್ ತುಂಬೋರು ಕಾಣ್ತಾ ಇಲ್ಲ. ಅದರ ಜೊತೆಗೆ ಸಿದ್ದರಾಮಯ್ಯ ಸುಮ್ಮನೆ ಹೋಗ್ತಾರೆ ಅಂತ ನನಗನ್ಸಲ್ಲ. ಸಿದ್ದರಾಮಯ್ಯ ಸುಮ್ಮನೆ ಹೋಗುವ ನಾಯಕರೇ ಅಲ್ಲ, ಅವರೆಲ್ಲ ಶಕ್ತಿ ಇದೆ. ನಾನು ಕೊಡೆ ಅಂತ ಅವರಂದರೆ ಡಿ ಕೆ ಶಿವಕುಮಾರ್ ನಾ ಬಿಡೆ ಅಂತಿದ್ದಾರೆ. This is situation. Siddaramaiah ಮನವೊಲಿಸಿ, ನಾನು ಭಾಳ ಸಂದರ್ಭ ಹೇಳ್ತೀನಿ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗೋದಿದ್ದರೆ ವೇಟ್ ಮಾಡಬೇಕು. ಸಿದ್ದರಾಮಯ್ಯನವರನ್ನು ಮನವೊಲಿಸಿದರೆ ಮಾತ್ರ ಅವರು ಮುಖ್ಯಮಂತ್ರಿ ಆಗೋಕ್ಕೆ ಸಾಧ್ಯ, ಕಾಂಗ್ರೆಸ್ ಉಳ್ಕೊಳ್ಳೋಕ್ಕೆ ಸಾಧ್ಯ. ಸಿದ್ದರಾಮಯ್ಯನವರಿಗೆ ನೋವು ಉಂಟು ಮಾಡಿ ಅವರಿಗೆ ನೋವು ಕೊಟ್ಟು ಅವರನ್ನು ಅಬ್ರಪ್ಟಾಗಿ ಮಧ್ಯದಲ್ಲಿ ಓಡಿಸಿದರೆ ಅದು ಕಾಂಗ್ರೆಸ್ನ ಅನ್ನು ಇನ್ನಷ್ಟು ದುರ್ಬಲಗೊಳಿಸುತ್ತೆ. ಅದರ ಜೊತೆಗೆ ಸಿದ್ದರಾಮಯ್ಯನವರ ಒಂದು ಬೆಂಬಲದ ಬೇಸ್ ಇದೆಯಲ್ಲ, ಅಹಿಂದ ಬೇಸ್, ಅದನ್ನು ಕಾಂಗ್ರೆಸ್ ಕಳ್ಕೋಬೇಕಾಗತ್ತೆ. ಅದರ ಜೊತೆಗೆ U C B J P ಮತ್ತೆ ಅಧಿಕಾರ ಹಿಡಿಯೋದಕ್ಕೆ ಬೇಕಾದ ವಾತಾವರಣ ಸೃಷ್ಟಿಯಾಗುತ್ತೆ. ಯಾಕೆಂದರೆ ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯನಿಲ್ಲದ ಡಿ ಕೆ ಶಿವಕುಮಾರ್ ಏನಾಗ್ತಾರೆ ಕಾಣ್ತಾರೆ ಅಂದರೆ ಅವರು ಸಾಫ್ಟ್ ಹಿಂದುತ್ವದ ಪ್ರತಿನಿಧಿಯಾಗಿರ್ತಾರೆ. B J P hard Hindutva, D K Shivakumar soft Hindutva. ಆಗ ಜನ ಹಾರ್ಡ್ ಹಿಂದುತ್ವದ ಜೊತೆ ಹೋಗ್ತಾರೆ, ಸಾಫ್ಟ್ ಹಿಂದುತ್ವವನ್ನು ಒಪ್ಪು ಮಾಡಲ್ಲ. ಈ ಸಾಫ್ಟ್ ಹಿಂದುತ್ವ ಅನ್ನೋ ಪ್ರಯೋಗವನ್ನು ರಾಹುಲ್ ಗಾಂಧಿನೇ ಮಾಡಿ ಮುಗಿಸ್ಬಿಟ್ಟಿದ್ದಾರೆ. It won't work in India. So ಆದ್ದರಿಂದ ಈ ಸಾಫ್ಟ್ ಹಿಂದುತ್ವ ಮತ್ತು ಹಾರ್ಡ್ ಹಿಂದುತ್ವದ ಇದಾದಾಗ ಕಾಂಗ್ರೆಸ್ will lose. ಕಾಂಗ್ರೆಸ್ಸಿಗೆ ಒಂದು ಸ್ಟ್ಯಾಂಡ್ ಬೇಕು, ಕಾಂಗ್ರೆಸ್ಸಿಗೆ ಒಂದು ಸ್ಟ್ಯಾಂಡ್ ಬೇಕು. ಯಾಕೆಂದರೆ ಈ ಸ್ಟ್ಯಾಂಡ್ ಬಗ್ಗೆ ಹೇಳ್ತೀನಿ. ಈಗ ಪ್ರಿಯಾಂಕಾ ಗಾಂಧಿ ಇವತ್ತು ಇದ್ರ ಬಗ್ಗೆ ಮಾತನಾಡಿದ್ದು, ಇಶ್ಯೂ ನಡೀತಾ ಇದೆ R S S R S S ಕುರಿತು. ಆ ಕುರಿತು ಡಿ ಕೆ ಶಿವಕುಮಾರ್ ಸ್ಟ್ಯಾಂಡ್ ಏನು? ಅವರು ಬಿ ಜೆ ಪಿ ಪರವಾದ ಸ್ಟ್ಯಾಂಡು, ಆರ್ ಎಸ್ ಎಸ್ ಪರವಾದ ಸ್ಟ್ಯಾಂಡ್ ಇರುತ್ತೆ. ಅವರಿಗೆ ಆರ್ ಎಸ್ ಎಸ್ ವಿರೋಧವಾದ ಸ್ಟ್ಯಾಂಡ್ ತಗೊಳಕ್ಕಾಗಲ್ಲ. ಅವರಿಗೆ ಸದಾ ವತ್ಸಲೆ ಮಾತೃಭೂಮಿ ಅಂದರೆ ಪ್ರೀತಿ ಅವರಿಗೆ, ಅದು ಅವರ ಸಾಫ್ಟ್ ಹಿಂದುತ್ವ. ಆಗೇನಾಗುತ್ತೆ, ಬಿ ಜೆ ಪಿ ಮತ್ತು ಕಾಂಗ್ರೆಸ್ ನಡುವೆ ಇರುವ ವ್ಯತ್ಯಾಸ ಹೊರಟೋಗುತ್ತೆ. ಅಂದರೆ ಸಿದ್ದರಾಮಯ್ಯನಲ್ಲಿರುವ ಈ ಸಿದ್ದರಾಮಯ್ಯನವರು ಇಲ್ಲದ ಕಾಂಗ್ರೆಸ್ ಪಕ್ಷದ ನಾಯಕತ್ವ ಹೊರಿಸಿರುವ D K D K Shivakumar ಮತ್ತು ಇನ್ನೊಂದು ಕಡೆ ಬಿ ಜೆ ಪಿ, ಇವೆರಡರ ಸಾಮ್ಯತೆ ಜಾಸ್ತಿ ಆದಾಗ ಆವಾಗ ಜನ ಸಂಪೂರ್ಣವಾಗಿ ಬಿ ಜೆ ಪಿ ಕಡೆ ಒಲಿತಾರೆ ಹೊರತು ಕಾಂಗ್ರೆಸ್ಸು ಡಿ ಕೆ ಶಿವಕುಮಾರ್ ಜೊತೆ ಇರಲ್ಲ. ಅದ್ರ ಜೊತೆಗೆ ಈ ಅಹಿಂದ ಇದಾರಲ್ಲ, ಅಹಿಂದ ಸಮುದಾಯ ಏನು ಮಾಡುತ್ತೆ ಅಂತ ಹೇಳೋಕ್ಕಾಗಲ್ಲ, ಅದು ಕೂಡ ಬಹುದೊಡ್ಡ ಪೆಟ್ಟನ್ನು ನೀಡುತ್ತೆ. ಆದ್ದರಿಂದ ಕಾಂಗ್ರೆಸ್ ಹೈಕಮಾಂಡ್ ಕರ್ನಾಟಕದಲ್ಲಿ ತನ್ನ ವೋಟ್ ಬೇಸನ್ನು, ಬೆಂಬಲದ ಬೇಸನ್ನು ಉಳಿಸ್ಕತ್ತಾ ಕಳಿಸ್ಕೊಳ್ಳುತ್ತಾ ಅನ್ನೋ ಪ್ರಶ್ನೆ ಕೂಡ ಇದೆ. ಅದ್ರ ಜೊತೆಗೆ ನಾನು ಮೊದಲೇ ಹೇಳ್ತಾ ಇರೋ ಮಾತು, ಸಿದ್ದರಾಮಯ್ಯನವರು ಕಳಿಸದಿದ್ದರೆ ಗೌರವಯುತವಾಗಿ ಕಳಿಸಿ, ಅವರಿಗೆ ನೋವು ಕೊಟ್ಟು ತೊಂದರೆ ಕೊಟ್ಟು ಇನ್ನೊಂದು ಮಾಡಿ ಕಳಿಸುವುದೇನಿದೆ, ಅನಿಶ್ಚಿತತೆಯಲ್ಲಿಟ್ಟು ಅವರನ್ನು ಓಡಿಸುವ ಕೆಲಸವನ್ನು ಮಾಡಬೇಡಿ. ಅದು ಮಾಡಿದರೆ ಅದು ಕಾಂಗ್ರೆಸ್ಸಿಗೆ ಶೋಭೆ ಕೊಡೋಲ್ಲ ಮತ್ತು ಕಾಂಗ್ರೆಸ್ ಪರ್ಮನೆಂಟಾಗಿ ಅದು ಸೋಲಬೇಕಾಗತ್ತೆ, ಮುಳುಗಿ ಹೋಗುತ್ತೆ. ಈ ಎಚ್ಚರಿಕೆ ಈ ಸಂದರ್ಭಕ್ಕೆ ಇಷ್ಟಪಡ್ತೀನಿ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೂ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮ ಬೆಳೆಸಿ ಉಳಿಸಿ. ಎಲ್ಲರಿಗೂ ನಮಸ್ಕಾರ.